ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋ ಫ್ರೆಂಡ್ಸ್. ಇವತ್ತು ನಾನು ಸಿಂಪಲ್ಲಾಗಿ ಒಂದು ರೆಸಿಪಿ ಜೊತೆ ಬಂದಿದ್ದೀನಿ. ಇವತ್ತು ನಾನು ಟೊಮೊಟೊ ಚಟ್ನಿ ಮಾಡ್ತೀನಿ ಫ್ರೆಂಡ್ಸ್. ಟೊಮೊಟೊ ಚಟ್ನಿಗೆ ನೋಡಿ ಈ ಥರ ಯಾವ ಥರ ಬೇಯಿಸ್ಕೊಂಡಿದ್ದೀನಿ ಅಂತ ಕಾಣಿಸ್ತಾ ಇದೆಯಾ? ಒಂದೇ ಒಂದು ನಿಮಿಷ ಬೇಯಿಸಿದ್ದೀನಿ. ಮೆಣಸಿನ್ಕಾಯಿ ಇದು ಬೇಯಿಸ್ಕೊಂಡು ನೋಡಿ, ನಾನು ಆಲ್ರೆಡಿ ಸ್ವಲ್ಪ ಕಾಣಿಸ್ತಾ ಇದೆಯಾ ತೆಂಗಿನಕಾಯಿನ ಫಸ್ಟೇ ಮ್ಯಾಶ್ ಮಾಡಿದ್ದೀನಿ. ಯಾಕೆಂದರೆ ಆಮೇಲೆ ರುಬ್ಬಕ್ಕಾಗಲ್ಲ ಅಂದ್ಬಿಟ್ಟು, ಸ್ವಲ್ಪ ಟೊಮೊಟೊ ಜೊತೆ ರುಬ್ಬಕ್ಕಾಗಲ್ಲ ಅಂತ. ನೋಡಿ ಫ್ರೆಂಡ್ಸ್, ಅದರೊಳಗಡೆ ಇದೆ, ತೋರಿಸ್ತೀನಿ. ಇದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ನಾನೊಂದು ತವೆ ಕಾಯಕ್ಕಿಟ್ಟಿದ್ದೀನಿ ನೋಡಿ. ಅದಕ್ಕೆ ಎಣ್ಣೆ ಹಾಕೋಣ ಬನ್ನಿ. ಸಿಂಪಲ್ ಇದು ಫ್ರೆಂಡ್ಸ್ ಚಟ್ನಿ, ರೈಸ್ಗೆ, ಮುದ್ದೆಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಆಯಿಲ್ ಹಾಕಿದ್ದೀನಿ. ಇವತ್ತು ನನ್ನ ಮನೇಲಿ ನಾಷ್ಟ ಏನು ಅಂತ ಹೇಳ್ತೀನಿ ನೋಡಿ. ಇವಾಗ ಬೇಯಿಸ್ಕೊಂಡೆ, ಅದೇ ನೀರಿದು ನೋಡಿ. ಇಡ್ಲಿದು ಒಂದು ಚೂರು ಅಷ್ಟೇನು ಅಂಟಿಲ್ಲ. ಮತ್ತು ಫ್ರೆಂಡ್ಸ್, ಇವತ್ತು ನನ್ನ ಮನೆ ರೆಸಿಪಿ ಬಂದು, ನಾನಿವತ್ತು ಬಂದು ಫ್ರೆಂಡ್ಸ್ ಇಡ್ಲಿ ಮಾಡಿದ್ದೀನಿ. ಇದು ಮೇಲೆ ಒಂದು ತಟ್ಟೆ ಇಡ್ಲಿ ಇಟ್ಟಿದೆ, ಅದಕ್ಕೆ ಈ ಥರ ಇಡ್ಲಿ ಬಂದು ಗೆರೆ ಗೆರೆ ಥರ ಆಗಿದೆ ಫ್ರೆಂಡ್ಸ್. ಎಷ್ಟು ಸಾಫ್ಟಾಗಿದೆ ನೋಡಿ ಇಡ್ಲಿ. ನಾನು ಯಾವಾಗಲೂ ಇದೇ ಥರ ಇಡ್ಲಿ ಮಾಡೋದು ಫ್ರೆಂಡ್ಸ್. ಇದು ಇಡ್ಲಿ ಮಾಡಿದ್ದೀನಿ ನೋಡಿ. ಇದು ಒಂದೇ ಒಂದು ಲಾಸ್ಟಲ್ಲಿ ಮಿಕ್ಕುತ್ತಲ್ಲ, ಅದನ್ನು ಏನಿಲ್ಲ ಫ್ರೆಂಡ್ಸ್, ಲಾಸ್ಟ್ ತಟ್ಟೆ ಬರುತ್ತಲ್ಲ, ಒಂದು ನಿಮಿಷ ತೋರಿಸ್ತೀನಿ ನಿಮಗೆ ತೆಗೆದು ನೋಡಿ ಫ್ರೆಂಡ್ಸ್. ತಟ್ಟೆ ಇಡ್ಲಿ ಇದು ಉಲ್ಟಾ ಹಾಕೊಳ್ಳೋಣ ಬನ್ನಿ. ನೋಡಿ, ಅದು ಒಂದು ಲಾಸ್ಟಲ್ಲಿ ನಾನು ತಟ್ಟೆ ಇಡ್ಲಿ ಮಾಡಿದ್ದೀನಿ ಇವತ್ತು. ಇಡ್ಲಿ ಅಲ್ಲೇ ನಾನು ಫ್ರೆಂಡ್ಸ್ ಇವತ್ತು 9 ಗಂಟೆ ಶಿಫ್ಟ್ ಹೋಗಬೇಕು ಕೆಲಸಕ್ಕೆ, 2 ಶಿಫ್ಟು ಮಾಡಬೇಕು. ನಾನು ಅದಕ್ಕೆ ಇಡ್ಲಿಗೆ ಹಾಕಿದೆ. ಬನ್ನಿ ಕ್ಲೋಸ್ ಮಾಡೋದು. ನಾನು ಇಡ್ಲಿ ಸ್ಟ್ಯಾಂಡಲ್ಲಿ ಬಿಟ್ಟರೆ ಇನ್ನು ನೋಡಿ ರೈಸ್ ಇದೆ, ಇದು ರಾತ್ರಿ ನೈಟ್ ರೈಸ್ ಫ್ರೆಂಡ್ಸ್. ಇವಾಗ ಒಂದೇ ಒಂದು ತಟ್ಟೆ ಇಡ್ಲಿ, ಅದಕ್ಕೆ ಇನ್ನು ಹಿಟ್ಟು ಎಕ್ಸ್ಟ್ರಾ ಮಿಕ್ಕುತ್ತಲ್ಲ ಅಂತ ನಾನು ಏನು ಮಾಡಿದೆ, ಅದಕ್ಕೆ ಒಂದು ತಟ್ಟೆ ಇಡ್ಲಿ ಹಾಕಿದೆ. ಇವಾಗ ಬನ್ನಿ ಎಣ್ಣೆ ಕಾಯಿತು, ಒಗ್ಗರಣೆ ಮಾಡೋದು. ಎಣ್ಣೆ ಕಾಯ್ದೆ ಹೋಯ್ತು ಫ್ರೆಂಡ್ಸ್. ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಫ್ರೆಂಡ್ಸ್. ನೋಡಿ ಬೆಳ್ಳುಳ್ಳಿ, ಈರುಳ್ಳಿ, ಇದು ಒಗ್ಗರಣೆ ಬೇಯಲಿ. ಅಷ್ಟೆಲ್ಲ ಚಟ್ನಿ ರುಬ್ಕೊಂಡು ಬರೋಣ ಬನ್ನಿ. ನೋಡಿದ್ರೆ ಫ್ರೆಂಡ್ಸ್, ನಾನು ಫಸ್ಟೇ ಕಾಯಿನ ಕಟ್ ಮಾಡಿ ಹಾಕಿದೆ, ಅದು ಸ್ವಲ್ಪ ಬೇಗ ಆಗಲಿ ಅಂತ. ಇವಾಗ ರುಬ್ಬಕ್ಕೆ ನೋಡಿ ಇದನ್ನೆಲ್ಲ ಹಾಕೊಂಡು ರುಬ್ಕೊಳ್ಳೋಣ. ಆ ಕಡೆ ಇದು ಬೇಯ್ತಾ ಇದೆ ಒಗ್ಗರಣೆ. ಇದು ಈಜಿ ಫ್ರೆಂಡ್ಸ್ ಚಟ್ನಿ ಮಾತ್ರ. ಮುದ್ದೆಗೆ ಬೇರೆ ಬೇರೆ ಥರ ಟೊಮೊಟೊ ಚಟ್ನಿನೂ ಇದೆ, ಆದರೆ ನಾವು ಮಾಡೋದು ಫ್ರೆಂಡ್ಸ್ ಇದೇ ಥರನೇ ನೋಡಿ. ಇದಕ್ಕೇನು ನೀರು ಹಾಕೊಳ್ಳೋ ಫ್ರೆಂಡ್ಸ್. ಇನ್ನೇನು ಈ ಕಡೆ ನೋಡಿ ಒಗ್ಗರಣೆ ಬೇಯ್ತಾ ಇದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ನಾನು ರುಬ್ಕೊಂಡು ಬಂದಿದ್ದೀನಿ ಅದು. ಮತ್ತು ಈ ಕಡೆ ಒಗ್ಗರಣೆನೂ ಫುಲ್ ಬೆಂದೋಗಿದೆ ಫ್ರೆಂಡ್ಸ್. ನೋಡಿ, ಇಷ್ಟೇ ಫ್ರೆಂಡ್ಸ್ ಇದು ಒಗ್ಗರಣೆ ಬೇಯಿತು. ನಾನಿವಾಗ ಪಾತ್ರೆ ತೊಳೆಯೋಕ್ಕೆ ಟೈಮ್ ಇಲ್ಲ ಫ್ರೆಂಡ್ಸ್, ನನ್ನ ಮಗಳಾಯಿತು ವಾಶ್ ಮಾಡ್ಕೊತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ ಇದಕ್ಕೆ ಫ್ರೆಂಡ್ಸ್. ಆಲ್ರೆಡಿ ಉಪ್ಪು ಹಾಕಿದ್ದೀನಿ. ಒಂದು ನಿಮಿಷ, ಸ್ಟವ್ನ ಕಮ್ಮಿ ಮಾಡ್ಕೋಬೇಕು, ಅದು ಆವಾಗ ಆರಲ್ಲ. ಒಂದೇ ಒಂದು ನಿಮಿಷ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಸ್ವಲ್ಪ ನಾನು ಜಾಸ್ತಿನೇ ಮಾಡಿದ್ದೀನಿ, ರೈಸ್ಗೆ ಎಲ್ಲದಕ್ಕೂ ಆಗುತ್ತೆ ಅಂತ. ಇಷ್ಟೇ ಫ್ರೆಂಡ್ಸ್ ಇದು ಚಟ್ನಿ ಬಂದು. ನೀವು ಉಪ್ಪು ಆಮೇಲೆ ಬೇಕಿದ್ರೂ ಇನ್ನೂ ಸ್ವಲ್ಪ ಸಾಕಾಗಲಿಲ್ಲ ಅಂದರೆ ಹಾಕೋಬೋದು ಫ್ರೆಂಡ್ಸ್. ಒಂದು 5 ನಿಮಿಷ ಕುದ್ರೆ ಸಾಕು ಫ್ರೆಂಡ್ಸ್. ಇದು ಒಂದು 5 ನಿಮಿಷ, ಏನು ಜಾಸ್ತಿ ಕುದಿಯೋ ಹಾಗಿಲ್ಲ. ತೋರಿಸ್ತೀನಿ ಇವಾಗ ನಿಮಗೆ. ನೋಡಿ ಫ್ರೆಂಡ್ಸ್, ಮಾರ್ನಿಂಗ್ ನಾನು ಇಷ್ಟು ಕೆಲಸ ಮಾಡಬೇಕು. ನಾನು ಸೌತೆಕಾಯಿ ಇವತ್ತು ಎರ್ದಿಲ್ಲ, ಹಾಗೆ ಇಟ್ಟಿದ್ದೀನಿ. ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಣ. ಡೈಲಿ ಏನು ನಾಷ್ಟ ಮಾಡೋದು ಫ್ರೆಂಡ್ಸ್, ಆದರೆ ಇದು ತುಂಬ ಟೇಸ್ಟ್ ಆಗಿರುತ್ತೆ. ಅನ್ನ ತಿನ್ಬೋದು ನೀವು, ಮುದ್ದೆ ತಿನ್ಬೋದು. ಕೊತ್ತಂಬರಿ ಸೊಪ್ಪು ಹಾಕಬೇಕು ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪು ನಾನು ತಂದಿಲ್ಲ, ನನಗಿವಾಗ ಟೈಮು ಸಿಗ್ತಾಯಿಲ್ಲ ಇವಾಗ ಹೋಗ್ತಾ ಇರೋದಕ್ಕೆ. ಟೈಮ್ ನೋಡೋಣ ಬನ್ನಿ ಎಷ್ಟು ಗಂಟೆ ಆಗಿದೆ ಅಂತ. ನೋಡಿ ಫ್ರೆಂಡ್ಸ್, 8:10 ಟೈಮು ಫ್ರೆಂಡ್ಸ್. ನೋಡಿ, ಒಂದು ಫಿಶ್ ಟ್ಯಾಂಕ್, ಫಿಶ್ ಎಲ್ಲ ಓಡಾಡ್ತಾ ಇದೆ. ಫುಡ್ ಹಾಕಿದ್ದೀನಿ. ಅವು ನಾವು ಮುಂದೆ ಬಂದರೆ ಏನೋ ಫುಡ್ ಹಾಕ್ತೀವಿ ಅಂತ ತಿಳ್ಕೊತೀವಿ. ಅವತ್ತು ಸರಿಯಾಗಿ ತೋರಿಸಿಲ್ಲ. ನಾನೇ ಲೈಟ್ನ ಉಲ್ಟಾ ಮಾಡಿದ್ದೀನಿ, ಸ್ವಲ್ಪ ಬೆಳಕು ಕಮ್ಮಿ ಇರಲಿ ಅಂತ. ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ದೀನಿ ಫ್ರೆಂಡ್ಸ್. ಆಲ್ರೆಡಿ ನಾನು ಮಾರ್ನಿಂಗೆ ಬಟ್ಟೆ ಎಲ್ಲ ವಾಶ್ ಮಾಡಿ ಎಲ್ಲ ಈಚೆಲೆಲ್ಲ ಕ್ಲೀನಾಗಿದೆ. ಇವಾಗ ರೆಡಿ ಆಗಬೇಕು 8:30 ಅಷ್ಟರಲ್ಲಿ ಫ್ರೆಂಡ್ಸ್. ನಾನು ಸ್ಟ್ಯಾಂಡ್ ತಂದಿದ್ದೆ ಅಂತ ಹೇಳಿದ್ನಲ್ಲ ನೋಡಿ, ಇವಾಗ ನಾನು ಈಗ ಸ್ಟ್ಯಾಂಡ್ ಇಟ್ಕೊಂಡಿಲ್ಲ, ಕೈಯಲ್ಲೇ ಮಾಡ್ತಾಯಿದ್ದೀನಿ. ಅದನ್ನಿಲ್ಲೇ ರೆಡಿ ಮಾಡಿ ಇಟ್ಟಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ಇದು ಜಾಸ್ತಿ ಬೇಯಿಸೋ ಹಾಗಿಲ್ಲ, ಯಾಕಂದರೆ ಎಲ್ಲ ಬೆಂದಿರುತ್ತಲ್ಲ, ಹಾಗಾಗಿ. ಈಗ ಫ್ರೆಂಡ್ಸ್ ಇದು ರೆಡಿ ಆಯಿತು. ಇದ್ರದ್ದೆಲ್ಲ ಚಟ್ನಿ ರೆಡಿ ಆಯಿತು ಫ್ರೆಂಡ್ಸ್. ಇವಾಗ ಫ್ರೆಂಡ್ಸ್ ನಾನು ರೆಡಿ ಆಗಬೇಕು. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಾಯ್.